ಇನ್ನು ಕಾಡಂಚಿನ ಗ್ರಾಮಗಳಲ್ಲಿ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಂತಕ್ಕಂಥದ್ದು ಕೂಡ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಕಾಡಾನೆಗಳ ಹಾವಳಿಗೆ ಬೇಸತ್ತಿದ್ದಾರೆ ಚಾಮರಾಜನಗರ ಭಾಗದ ರೈತರು. ಬೆಳೆಯನ್ನ ಕಾಯೋದಕ್ಕೆ ಸಾಧ್ಯ ಆಗದೆ ಕೊಯ್ಲಿಗೆ ಬರುವಂತಹ ಮುನ್ನವೇ ಕಟಾವು ಮಾಡ್ತಾ ಇದ್ದಾರೆ ರೈತರು. ರೈತರಿಂದ ಕಡಿಮೆ ಬೆಲೆಗೆ ಮೆಕ್ಕೆಜೋಳದ ಫಸಲು ಮಾರಾಟವನ್ನ ಮಾಡಲಾಗ್ತಾ ಇದೆ. ಬೆವರು ಸುರಿಸಿ ಬೆಳೆದ ಬೆಳೆಗೆ ರಕ್ಷಣೆ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಕಷ್ಟದ ಪರಿಸ್ಥಿತಿಯಲ್ಲಿ ಹನೂರು ತಾಲೂಕಿನ ರೈತರಿದ್ದು ನೂರಾರು ಎಕರೆಯಲ್ಲಿ ಮುಸುಕಿನ ಜೋಳವನ್ನ ಬೆಳೆದಿರುವಂತಹ ರೈತರು ಇವರು. ಮುಸುಕಿನ ಜೋಳವನ್ನೇನೋ ಬೆಳೆದಿದ್ದಾರೆ, ಆದ್ರೆ ಅವುಗಳಿಗೆ ರಕ್ಷಣೆ ಇಲ್ಲ ಅಂತಕ್ಕಂಥದ್ದು ಈ ರೈತರ ಅಳಲಾಗಿರ್ತಕ್ಕಂಥದ್ದು. ಕತ್ತಲಾದ್ರೆ ಸಾಕು ನಿತ್ಯ ಜಮೀನುಗಳಿಗೆ ಲಗ್ಗೆ ಇಡ್ತಾವೆ ಕಾಡಾನೆಗಳು. ಕಾಡಾನೆ ದಾಳಿಗೆ ಬೇಸತ್ತು ಮೆಕ್ಕೆಜೋಳವನ್ನ ಕಟ್ ಮಾಡಿ ಕಡಿಮೆ ಬೆಲೆಗೆ ಮಾರಾಟವನ್ನ ಮಾಡ್ತಿದ್ದಾರೆ ರೈತರು. ಕಾಡಂಚಿನ ರೈತರ ಕಷ್ಟಕ್ಕೆ ಅರಣ್ಯ ಇಲಾಖೆ ಸ್ಪಂದಿಸಿಲ್ಲ ಅಂತ ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು. ಇನ್ನ ಪೂರ್ಣ ಬೆಳೆ ಬಂದ್ರೆ ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಆದಾಯ ಬರುತ್ತೆ. ಆದ್ರೆ ಈಗ ಕೇವಲ ಹತ್ತು ಸಾವಿರ ರೂಪಾಯಿಗೆ ಮಾರಾಟವನ್ನ ಮಾಡ್ತಿದ್ದಾರೆ ರೈತರು. ಕಾಳು ಬಲಿಯುವ ಮುನ್ನವೇ ಕಡಿಮೆ ಬೆಲೆಗೆ ಜೋಳದ ಕಡ್ಡಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ಖರೀದಿಯನ್ನ ಮಾರಾಟ ಮಾಡುವಂತ ಪರಿಸ್ಥಿತಿಗೆ ರೈತರು ಬಂದಿರುವಂತದ್ದು. ಜೋಳದ ಕಡ್ಡಿ ಕತ್ತರಿಸಿ ಸಂಸ್ಕರಣೆಯನ್ನ ಮಾಡಿ ಪೌಡರ್ ಮಾಡಿ ದಾಸ್ತಾನು ಮಾಡಿಕೊಳ್ತಿದ್ದಾರೆ ಖರೀದಿದಾರರು. ಅನಿವಾರ್ಯ ಹತ್ತು ಸಾವಿರ ಆದ್ರೂ ಬರ್ಲಪ್ಪ ಅಂತಕ್ಕಂಥದ್ದು ರೈತರ ಒಂದು ಬೇಡಿಕೆ ಆಗಿರುವಂಥದ್ದು.
ಈಗ ಏನಾಗಿದೆ ಅಂತಂದರೆ ಇಲ್ಲಿ ಆನೆಗಳು ಕಾಟ ಜಾಸ್ತಿ ಸರ್. ಡೈಲಿ ಮಿಸ್ ಇಲ್ಲದೆ ಬರ್ತಾ ಇದೆ. ಸೋಲಾರ್ ಬೇಲಿ ಇಲ್ಲ, ಆನೆ ಗಂತಕ ಇಲ್ಲ. ಅದರಿಂದ ಬಳೆ ಆನೆಗಳು ಕಾಟ ತಡನಾರದೆ ಈಗ ಸುಮಾರು ಒಂದು ಖರ್ಚೆ ಒಂದೂವರೆ ಲಕ್ಷ ಮೇಲೆ ಮಾಡಿದ್ದೀವಿ. ಈಗ ಅದನ್ನು ಕಡ್ಡಿ ಸಹಿತ ಈಗ ಎಳಸಲ್ಲೇ ನಾವು ಮಾರ್ತಾಯಿದ್ದೀವಿ. ಇದು ಭಾಳ ಅನ್ಯಾಯ ಸರ್. ಹೆಚ್ಚು ಕಮ್ಮಿ ಆದರೂ ಎಳಸಲ್ಲಿ ಮಾರೋದ್ರಿಂದ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ ಅಷ್ಟೇ ಟೋಟಲ್ ಐದು ಎಕ್ರೆಗೆ. ಒಂದು ಎಕ್ರೆಗೆ ಅದು ಬರೀ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ಇದು ನಾವು ಜೋಳ ಮಾಡಿ ಮಾರಿದ್ರೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಭಾಳ ಅನ್ಯಾಯ ರೈತರಿಗೆ. ಆನೆಗಳು ಅವಡಿ ತಳನಾರದೆ ಎದ್ರಕೊಂಡು ಇನ್ನು ಇದನ್ನಾರು ಸಿಕ್ಕಲ್ಲ ಕೈಗೆ ಅಂದ್ಬಿಟ್ಟು ಮಾರೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್. ಕಡ್ಡಿ ಕಡ್ಡಿ ಕೊಟ್ಟು ಪೌಡ್ರಿಗೆ ಮಾರ್ತಾಯಿದ್ದೀವಿ. ಭಾಳ ಅನ್ಯಾಯ ಲಾಸ್ ಆಗಿದೆ ಸರ್. ರೈತರಿಗೆ ಭಾಳ ಅನುಕೂಲ ಆಗಿದೆ. ಸರ್ಕಾರ ಮುಂದಿನ ದಿನಗಳಲ್ಲಿ ನಮಗೆ ಆನೆಗಂತಕ ಸೋಲಾರ್ ಬೇಲಿ ನಿರ್ಮಾಣ, ಆನೆಗಳನ್ನ ತಡೆಗಟ್ಟನಿಟ್ಟು ಕೆಲಸ ಮಾಡಬೇಕು. ಇಲ್ಲದಿದ್ರೆ ರೈತರು ಈ ಥರ ಭಾಳ ಕಷ್ಟ ಆಗುತ್ತೆ ಸರ್. ಗಂಟು ಸಿಗ್ತಾ ಇಲ್ಲ, ಇಲ್ಲಿ ಮಾಡೋ ಲಾಗೋಡಿನೂ ಸಿಗ್.
ನಮ್ಮ ಡೈರಿ ಇದೆ ಬಂದು ಇಲ್ಲಿ ಜೋಳ, ಹಸಿ ಜೋಳ ದಂಟು ತಗೋತೀವಿ. ಹಸಿ ದಂಟು ತಂದು ನಮ್ಮ ಹಸುಗಳಿಗೆ ತಗೊಳ್ತೀವಿ ಸರ್. ನಮ್ಮ ಹಸು ಇಲ್ಲಿ ಎಲ್ಲ ಹೇಗಿದ್ರೆ ಆನೆ ಏಟು ಎಲ್ಲ ಕೊಟ್ಬಿಡ್ತಾರೆ ಎಲ್ಲನೂ ಜೋಳಗಳನ್ನೆಲ್ಲ. ನಮ್ಮ ತಗೊಂಡೋಗಿ ಡೈರಿಗೆ ಇದು ಯೂಸ್ ಮಾಡ್ತೀವಿ ಸರ್.
ಏನು ಮಾಡ್ತೀರಿ, ಯಾವ ಥರ ಮಾಡ್ತೀರಿ?
ಸೈಲೇಜ್ ಪೌಡ್ರ್ ಮಾಡ್ಕೋತೀವಿ ಸರ್. ಪೌಡ್ರ್ ಮಾಡಿ ಅದಕ್ಕೆ ಸೈಲೇಜ್ ಪೌಡ್ರ್ ಇದೆ, ಸೈ ಸೈಲೇಜ್ ಪೌಡ್ರನ್ನ ಮಿಕ್ಸ್ ಮಾಡಿ ಅದನ್ನ ಬಂಡ್ಲ್ ಮಾಡಿ ನಾವು ಹಂಗೆ ಮಾಡಿಬಿಡ್ತೀವಿ ಸರ್. ಅದು ಬಂದು ನಮ್ಮ ನಲ್ವತ್ತೆಂಟು ದಿನ ಅದಕ್ಕೆ ಟೈಮು. ನಮ್ಮ ಬಂಡ್ಲ್ ಮಾಡಿದ್ರೆ ಒಂದು ಆರು ತಿಂಗಳು ಮಡಿಕೋಬೋದು.
ಹಾಂ, ಆರು ತಿಂಗಳು ಮೇಯಿಸ್ಬೋದಾ?
ಆರು ತಿಂಗಳ ಗಂಟ ಮೇಯಿಸ್ಬೋದು ಸರ್, ಏನು ತೊಂದರೆ ಇಲ್ಲ. ಹಸುಗಳು ಚೆನ್ನಾಗಿ ಇದು ಹಾಲು ಕೊಡುತ್ತೆ.
ಹಾಂ ಹಾಂ
ಮೇವೆಲ್ಲ ಇದು ಮಾಡ್ತಾಯಿದ್ವಿ. ನಾವು ತಗೊಂಡೋಗ್ತೀವಿ ಸುಮಾರು ಒಂದು ಒಂದು ನೂರು ಟನ್ ಅಷ್ಟು ತಗೊಂಡು ತಗೊಂಡಿದ್ದೀನಿ ಹಸುಗಳಿಗೆ.
ನೋಡಿ.
ಇಲ್ಲ ಏಕೆ ಗುಂಡಿಮಳದಲ್ಲಿದೆ sir, A K S Gundimala farm ಅಂತ ಇದೆ, ಅಲ್ಲಿ ತಗೊಂಡು ಹೋಗ್ತಿದ್ದೀವಿ ಎಲ್ಲ.
ಅಲ್ಲೋ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ನಂದೀಶ್ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಫೋನದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಂದೀಶ್, ನಾವು ಪರಿಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಒಂದು ಕಡೆ ಬೆಳೆದಂತ ಬೆಳೆ ಕೈಗೆ ಬರೋ ಮುನ್ನವೇ ಕಟಾವು ಮಾಡುವಂತ ಪರಿಸ್ಥಿತಿ ರೈತರದ್ದು. ಇನ್ನ ಆನೆಗಳು ಕೂಡ ಅವು ಕಾಡಂಚಿನಲ್ಲಿರ್ತಕ್ಕಂಥ ಗ್ರಾಮಗಳಿಗೆ ಬರುವಂಥದ್ದು ಕಾಡಿನಲ್ಲಿ ಆಹಾರದ ಕೊರತೆ ಕಾರಣದಿಂದಾಗಿ. ಹೀಗಾಗಿ ಇದಕ್ಕೆ ಪರಿಹಾರ ಏನು ಅಂತ ಇಲ್ಲಿ ಸರ್ಕಾರ ಮಾಡೋದಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯವನ್ನ ಮಾಡಬೇಕಾಗತ್ತೆ, ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ಈಗ ನಮ್ಮ ಪ್ರತಿನಿಧಿ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಅವ್ರ ಜೊತೆಯಲ್ಲಿ ಕನೆಕ್ಟ್ ಆಗ್ತಿದ್ದಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಈಗ ನಾವು ನೋಡ್ತಾ ಇದೀವಿ ಈ ಮ್ಯಾನ್ ಎನಿಮಲ್ ಕಾನ್ಫ್ಲಿಕ್ಟ್ ಅಂತಕ್ಕಂಥದ್ದು ಯಾವ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಗೆ ಬರ್ತಾ ಇದೆ ಅಂತ. ಈಗ ಕಾಡಂಚಿನಲ್ಲಿರ್ತಕ್ಕಂಥ ಗ್ರಾಮಗಳು, ಅಲ್ಲಿಯ ರೈತರು ತಾವು ಬೆಳೆದಂಥ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋದೇ ಅತಿ ದೊಡ್ಡದಾಗಿರ್ತಕ್ಕಂಥ ಚಾಲೆಂಜ್ ಆಗಿದ್ರೆ, ಇನ್ನ ಪ್ರಾಣಿಗಳ ಒಂದು ವಿಚಾರದಲ್ಲಿ ನೋಡೋದಾದ್ರೂ ಕೂಡ ಕಾಡಿನಲ್ಲಿ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಸರಿಯಾದ ರೀತಿಯಲ್ಲಿ ಲಭ್ಯವಾಗ್ತಾ ಇಲ್ಲ. ಈಗ ಸಾಕು ಈ ಮುಂಚಿತವಾಗಿ ನಾವು ನೋಡೋದಾದ್ರೆ ಸಾಕಷ್ಟು ಮರಗಳು ಇದ್ದಾಗ ಅದರಲ್ಲೂ ಹಲಸು ಈ ರೀತಿಯಾಗಿರ್ತಕ್ಕಂಥ ಮರಗಳಿದ್ರೆ ಅವುಗಳ ಹೊಟ್ಟೆ ಆದ್ರೂ ತುಂಬುತ್ತೆ. ಈಗೇನಾಗ್ತಾ ಇದೆ, ಕಂಡ ಕಂಡಲ್ಲಿ ಈ ಒಂದು ರೆಸಾರ್ಟ್ಗಳನ್ನ ಕೊಡುವಂಥದ್ದು, ಲಕ್ಸುರಿ ರೆಸಾರ್ಟ್ಗಳನ್ನ ಮಾಡುವಂಥದ್ದು, ಈ ಕಾಡನ್ ಕಾಡಿನ ಒಳಗಡೆನೆ ಮಾನವ ತನ್ನ ಒಂದು ದಾಳಿಯನ್ನ ಮಾಡ್ತಿದ್ದಾರೆ ಇಲ್ಲಿ ಅತಿಯಾಸೆ ಕಾರಣದಿಂದಾಗಿ. ಹೀಗಾಗಿ ಈ ಒಂದು ಪ್ರಾಣಿಗಳು ಮಾಡೋದಾದ್ರೂ ಏನ್ ಮಾಡ್ಬೇಕು, ಇನ್ನು ಪ್ರಾಣಿಗಳು ಮಾತ್ರ ಬದುಕಬೇಕು, ಬದುಕಬಾರ್ದು, ನಾವು ಇಷ್ಟೇ ಬದುಕಬೇಕು ಅಂತ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ರೈತರ ಜೀವನವನ್ನ ಕೂಡ ಇಲ್ಲಿ ಬಲಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಗಂಭೀರವಾಗಿರ್ತಕ್ಕಂಥ ಚರ್ಚೆಗಳಾಗಬೇಕಾಗತ್ತೆ. ಸರ್ಕಾರಗಳು ಕೂಡ ಒಂದು ಕಮಿಟಿಗಳನ್ನ ಮಾಡಿ ಈ ನಿಟ್ಟಿನಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಪರಿಹಾರವನ್ನ ಮಾಡಬೇಕಾಗತ್ತೆ. ಇನ್ನು ನಾವು ನೋಡ್ತಾ ಇದ್ವಿ, ಈ ಆನೆ ಕಾರಿಡಾರ್ ವಿಚಾರದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಯ್ತು, ಅದಕ್ಕೆ ಒಂದು ಪರಿಹಾರ ಸಿಕ್ಕಿದ್ದನ್ನು ಕೂಡ ಕಂಡು ಬಂದಿಲ್ಲ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು ನಮ್ಮ ಜೊತೆಯಲ್ಲಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ನಾವು ನೋಡ್ತಾ ಇದ್ದೀವಿ, ಒಂದು ಕಡೆ ಆನೆಗಳ ದಾಳಿ ಆಗುವಂಥದ್ದು, ಇನ್ನೊಂದು ಕಡೆ ರೈತರು ಬೆಳೆದಂತ ಬೆಳೆ ಕೈಗೆ ಬರೋಕ್ಕಿಂತ ಮುಂಚೆವೇ ಕಟಾವು ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಹಾಗಿದ್ರೆ ಈ ಒಂದು ಕಾನ್ಫ್ಲಿಕ್ಟ್ ಇದೆಯಲ್ಲ, ಇದಕ್ಕೆ ಪರಿಹಾರ ಏನು ಅಂತ ಸರ್ಕಾರಗಳು ಮಾಡೋದಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಇದಕ್ಕೆ ಏನು ಪರಿಹಾರ ಅಂತ?
ಸರ್, ಪರಿಹಾರ ಈಗ ಸೋಲಾರ್ ಬೇಲಿ ಮಾಡ್ತಾರ ಸರ್, ಅಷ್ಟು ಗುಣಮಟ್ಟದ ಸೋಲಾರ್ ಬೇಲಿ ಇಲ್ಲ. ಸೋಲಾರ್ ಬೇಲಿನೂ ಮುರಿದು ಬರ್ತವೆ, ಆನೆ ಗಂತಕನೂ ಇಲ್ಲ. ಮತ್ತೆ ರೈಲ್ ಕಂಬಿ ಅಳವಡಿಸ್ತೀವಿ ಅಂತಂದ್ರು ಅದನ್ನು ಸಹ ಮಾಡಿಲ್ಲ. ಈ ರಸ್ತೆಗಳಿಗೆ ಪ್ಯಾಚ್ ಮಾತ್ರ, ಪ್ಯಾಚ್ ಕಿತ್ತೋದ್ರೆ ಪ್ಯಾಚ್ ಹಾಕ್ತಾರೆ, ಪ್ಯಾಚ್ಗೆ ಮಾತ್ರ ಅನುದಾನ ಬರುತ್ತೆ. ಇಂಥ ಒಂದು ಪರಿಹಾರ ವ್ಯವಸ್ಥೆ. ಯಾಕಂದ್ರೆ ರೈತರು ಸರ್, ಈಗ ರೈತರು ಬೆಳೆದು ಒಂದು ಕೊಡ್ತಕ್ಕಂಥದ್ನ ಊಟ ಪ್ರತಿಯೊಬ್ರು ಊಟ ಮಾಡ್ಬೇಕು. ರೈತರೇ ಬೆಳೆ ಬೆಳೆ ಬೆಳೆದೇ ಹೋದ್ಮೇಲೆ ಇವ್ರು ಏನ್ ಊಟ ಮಾಡ್ತಾರ ಸರ್? ಈಗ ಪ್ರತಿ ಪ್ರತಿಯೊಂದು ಸಾಮಗ್ರಿ ಆದ್ರೂ ರೈತರು ರೈತರಿಂದನೇ ಇವರು ಬದುಕ್ಬೇಕು.
ಖಂಡಿತ
ಅವರು ಮಾಡ್ಕತ ನಾವು ಬೆಳೆದು ಕೊಡ್ತಕ್ಕಂತ ಒಂದು ಇದರಿಂದನೇ ಪ್ರತಿಯೊಂದು ಅಧಿಕಾರಿ ಆಗ್ಲಿ ರಾಜಕಾರಣಿ ಆಗ್ಲಿ ಅದನ್ನ ಊಟ ಮಾಡ್ತಾ ಇರೋದು. ಈಗಿರುವಾಗ ಯಾವ ತರ ಸರ್, ಈಗ ಒಂದು ಎಕರೆಗೆ ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಈಗ ಅದನ್ನ ಒಂದು ಎಕರೆಗೆ ನಾವು ಮಾರಿರೋದು ಒಂದು ಆರು ಎಂಟ್ ಆರರಿಂದ ಎಂಟು ಸಾವಿರ ರೂಪಾಯಿ ಸಿಗುತ್ತೆ ಸರ್. ನಮ್ಮ ಆ ಖರ್ಚು ಕೂಡ ಸಿಗ್ತಾ ಇಲ್ಲ. ಈಗ ಐದು ಐದು ಎಕರೆದಿಂದ ಹೆಚ್ಚು ಕಮ್ಮಿ ಒಂದು ಕನಿಷ್ಠ ಅಂತಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಲಾಸ್ ಆಗಿದೆ ಸರ್. ಈಗ ಯಾವ ತರ ಸರ್ ಅದು ಸಾಲ ತೀರ್ಸೋದು ನಾವು? ಈ ತರ ಆದ್ರೆ ಹೆಂಗ್ ಸರ್ ಮಾಡೋದು? ಎಲ್ಲ ಈಗ ಕಾಡಲ್ಲಿ ಮೇವಿಲ್ಲ ಒಪ್ಕೊಳ್ಳೋಣ, ಜಮೀನುಗಳಿಗೆ ಬಂದು ಅವರು ಏನ್ ಪರಿಹಾರ ಕೊಡ್ತಾರೆ ಸರ್? ಒಂದು ಎಂಟ್ ಸಾವಿರ ಹತ್ತು ಸಾವಿರ ಆ ಪರಿಹಾರ ಏನಕ್ಕಾಗುತ್ತೆ ಸರ್? ಒಂದು ಪರ್ಮನೆಂಟು ರೈತರಿಗೆ ಅನುಕೂಲ ಸ ಯಾವುದೇ ತರದ ಪ್ರಾಣಿಗಳು ಬರದಿದ್ದ ತರ ಒಂದು ಪರ್ಮನೆಂಟ್ ಆಗಿ ಸೆಲೆಕ್ಷನ್ ಮಾಡಿ ಈ ಆನೆ ಗಂತಗನ ಆಳ ತೋಡಿ, ಇಲ್ಲ ಅಂತಂದ್ರೆ ರೈಲ್ ಕಂಬಿ ಅಳವಡಿಸಿ ಈ ತರ ಯಾವ್ದಾರ ಒಂದ್ ಮಾಡ್ಕೊಡ್ಬೇಕು ಸರ್. ಯಾವ್ದು ಇಲ್ಲ, ಆನೆ ಒಂದೇ ಅಲ್ಲ ಸರ್, ಚಿರತೆಗಳು ಬರ್ತವೆ ಡೈಲಿ ಸರ್. ಆನೆ ಇಲ್ಲ ಅನ್ನಂಗಿಲ್ಲ, ನೈಟ್ ಎಲ್ಲ ನಿದ್ದೆನೇ ಮಾಡಕ್ಕಾಗಲ್ಲ ಸರ್. ಬೆಳಗಾನಕ್ಕಾದ್ರೂ ಯಾವಾಗ್ಲಾರು ಒಂದ್ ಟೈಮಲ್ಲಿ ಕಣ್ಣು ಮುಚ್ತು ಅಂದ್ರೆ ಆ ಟೈಮಲ್ಲಿ ಬಂದಿರುತ್ತೆ. ಅವ್ರು ಬರ್ತಾರೆ, ಏನೋ ಒಂದ್ ಪಟಾಕಿ ಹೊಡೀತಾರೆ, ಸೌಂಡ್ ಮಾಡ್ತಾರೆ. ಬಂದಾಗ ಅವ್ರು ಬರೋ ತನಕನೇ ಎಲ್ಲ ತುಳಿದು ಮೇಯೋದು ಕಮ್ಮಿ ಇದ್ರೆ ತುಳಿಯೋದೇ ಜಾಸ್ತಿ ಸರ್. ಇದಕ್ಕೆ ಎದ್ರಕೊಂಡು ನೋಡಿ ಈ ತರ ಮಾಡಿದ್ದೀವಿ. ದನಗಳಿಗೂ ಮೇವು ಇಲ್ದಾಗ ಆಯ್ತು ಸರ್. ಈಗ ಆ ತರ ಮಾರ್ ನಾವು ಆ ತರ ಮಾಡ್ಕೊಟ್ರೆ ದನಗಳಿಗೆ ದಂಟು ಮೇವು ಸಿಗ್ತಾ ಇತ್ತು, ಆ ಮೇವು ಸಿಗ್ತಿದಾಗ ಆಯ್ತಲ್ಲ ಸರ್. ಈ ತರ ಮಾಡಿದ್ರೆ ಹೆಂಗ್ ಸರ್ ಜೀವನ ಮಾಡೋದು? ಬಹಳ ಕಷ್ಟ ಅದ ಸರ್. ಸರ್ಕಾರ ಇನ್ನಾದ್ರೂ ರೈತರಿಗೆ ಒಂದು ಪರಿಹಾರ ವ್ಯವಸ್ಥೆ ಕಂಡಿಡಿದು ನಮಗೆ ತಡೆಗೋಡೆ ಆನೆ ಗಂಧಕ ಈ ತರ ಮಾಡಿ ಕೊಡ್ಲಿಲ್ಲ ಅಂತಂದ್ರೆ ರೈತರು ಬದುಕ್ಬೇಕಾದ್ರೆ ಕಷ್ಟ ಆಯ್ತು ಸರ್.
ಖಂಡಿತ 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 ಕೃಷ್ಣಮೂರ್ತಿ ಅವರೇ, ಧನ್ಯವಾದಗಳು ನಮ್ಮ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.